Hello guys, welcome back to my channel. So good morning from Vienna, Austria. ನೋಡ್ತಾ ಇರ್ಬೋದು ಟೈಮು ಇನ್ನು ಜಸ್ಟ್ ಆರೂವರೆ. ನಿದ್ದೆನೇ ಬಂದಿಲ್ಲ ಗೈಸ್. ಲಿಟ್ರಲಿ ಯಾವ ಯಾವ ಟೈಮಲ್ಲಿ ನಿದ್ದೆ ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಆ ಥರ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಸೊ ರೂಮಲ್ಲಿರೋಕ್ಕೆ ಮನಸ್ಸು ತಡೀಲಿಲ್ಲ. ಬನ್ನಿ Vienna city early morning ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ ನೋಡಿ. ಸಖತ್ತಾಗಿದೆ ಗೈಸ್. ನೋಡಿ ಅರ್ಲಿ ಮಾರ್ನಿಂಗ್ ಆಲ್ರೆಡಿ ಸಿಗ್ನಲ್ ಎಲ್ಲ ಫಾಲೋ ಮಾಡ್ತಿದ್ದಾರೆ, ಸಿಗ್ನಲ್ ಇದೆ ನೋಡಿ. ಯಾರೋ ಆಲ್ರೆಡಿ ಜಿಮ್ ಮಾಡ್ತಿದ್ದಾರೆ ನೋಡಿ. ಸಖತ್ತಾಗಿತ್ತಲ್ಲ, ಕ್ರೇಜಿ ಗೈಸ್. ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಿ, ನಮ್ಮ ಕಡೆ ಎಲ್ಲ ಲೈಟ್ ಕಂಬ ಇದೆ, ಬಟ್ ಇಲ್ಲಿ ಲೈಟ್ ಕಂಬ ಇಲ್ಲ ನೋಡಿ. ಆ ಕಡೆ ಈ ಕಡೆಯಿಂದ ವೈರ್ ನೇತಾಕಿ ಮಧ್ಯೆ ಲೈಟ್ ಬಿಟ್ಟಿದ್ದಾರೆ. ಕ್ರೇಜಿ ಅಲ್ಲ. Vienna ಬಿಲ್ಡಿಂಗೇ ಫೇಮಸ್ ಗೈಸ್. ಸೊ ಬನ್ನಿ ಸುಮ್ಮನೆ ಒಂದು ವಾಕ್ ಹೋಗಿ ಬಂದ ಬರೋಣ, ಹೇಗಿದೆ ಏನು ಅಂತ ನೋಡಿಕೊಂಡು. ಯಾವುದೋ ಶಾಪ್ ಇದೆ ನೋಡಿ ಗೈಸ್ ಇಲ್ಲಿ, ಕಾಮಿಕ್ಸ್. ಗೈಸ್ ಲಿಟ್ರಲಿ ಎಷ್ಟು ಚಳಿ ಇದೆ ಗೊತ್ತಾ, ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ತಿದೆ, ಹೆವಿ ಚಳಿ ಇದೆ. ನಾನು ನೋಡ್ರೆ ಜೋಶಲ್ಲಿ ಅಪ್ಪ, ಇನ್ ಕೇಸ್ ಬರೀ ಟಿ ಶರ್ಟ್ ಹಾಕೊಂಡಿದ್ರೆ ಏನು ಕತೆ, ಅಟ್ಲೀಸ್ಟ್ ಫುಲ್ ಓವರ್ ಹಾಕ್ಕೊಂಡಿದ್ದೀನಿ. ಹಾಂ ಸೊ ಗೈಸ್, ಯಾರೋ ಲೇಡಿ ಬಂದ್ಬಿಟ್ಟು ಸಿಗರೇಟ್ ಇದೆಯಾ ಅಂತ ಕೇಳ್ತಿದ್ದಾಳೆ. ನಾನು ಸಿಗರೇಟ್ ಸೇರೋ ಒಂಥರ ಕಾಣ್ತೀನ? ಅರ್ಲಿ ಮಾರ್ನಿಂಗ್ ಏನು ಗುರು ಸಿಗರೇಟು ಸ್ವಾಮಿ. ಗೈಸ್ ನೋಡಿ ಸೆಕ್ಸಿ ಅಲ್ಲ. ಇಲ್ಲೆಲ್ಲ ಜಾಸ್ತಿ ವೋಲ್ಸ್ ವ್ಯಾಗನ್ ಕಾರ್ಗಳಿದೆ ಗೈಸ್, ವೋಲ್ಸ್ ವ್ಯಾಗನೇ ಜಾಸ್ತಿ. ಆ್ಯಂಡ್ ಬಿ ಎಮ್ ಡಬ್ಲ್ಯೂಸ್ ಇದೆ, ಬೆನ್ಸ್ ಇದೆ, ಕ್ರೇಜಿ ಆಗಿದೆ. ಇನ್ನು ಬೆಳಗ್ಗೆನೇ ಆಗಿಲ್ಲ ಗೈಸ್. ನಾನು ಇಷ್ಟು ಬೇಗ ಬೆಳಗ್ಗೆ ಆಗಿರುತ್ತೆ ಅಂದ್ಕೊಂಡೆ, because ಇಲ್ಲಿ ಲೇಟ್ ನೈಟು ಬೇಗ ಆಗಿಬಿಡುತ್ತೆ. ಆ್ಯಕ್ಚುಲಿ ನಾನು ಭಯಪಟ್ಟೆ ಇದನ್ನು ನೋಡಿ. ನೋಡಿ ಹೆಂಗಿದೆ ಇದು.
ಇದು ನೋಡಿ ಭಯ ಆಯ್ತು ನನಗೆ, ದೂರದಿಂದ ನೋಡಿ ಭಯ ಆಯ್ತು, ಬಟ್ ಹತ್ರ ಬಂದರೆ ಏನೂ ಇಲ್ಲ. ಬನ್ನಿ ಹೋಗೋಣ. ಲಿಟ್ರಲಿ ಹೆವಿ ಚಳಿ ಇದೆ ಸಿಕ್ಕಾಪಟ್ಟೆ. And some peoples even they start in walk in the morning. But ಇಲ್ಲಿ ಕಾರ್ಗಳೆಲ್ಲ ಆಲ್ಮೋಸ್ಟ್ ರೋಡ್ ಸೈಡೇ ನಿಲ್ಲಿಸ್ಬಿಡ್ತಾರೆ ಗೈಸ್. ಪಾರ್ಕಿಂಗ್ ಎಲ್ಲ ಮೇ ಬಿ ರೋಡ್ ಸೈಡೇ ಇರಬೇಕು ಅನಿಸುತ್ತೆ. ನೋಡಿ, ಫೋರ್ಡ್ ಇದೆ, ಬಿ ಎಮ್ ಡಬ್ಲ್ಯೂ ಇದೆ. ಹಾಂ ಹಾಂ ಫೋರ್ಡು ನೋಡಿ, ನಮ್ಮ ಸೈಡಲ್ಲಿ Ford it's an outdated model, but ಇಲ್ಲೆಲ್ಲ ಫೋರ್ಡೇ ಜಾಸ್ತಿ ಯೂಸ್ ಮಾಡ್ತಾರೆ. ಅದು ಯಾವ ಥರ ಇದೆ ನೋಡಿ ಫೋರ್ಡ್, ಕ್ರೇಜಿ ಅಲ್ಲ. ಸ್ಕೋಡಾ ಕೂಡ ಇದೆ ಗೈಸ್, ಸ್ಕೋಡಾ. Wow, crazy. ನೋಡಿ ಬಿಲ್ಡಿಂಗ್ ಹೆಂಗಿದೆ. ಮೇ ಬಿ ಇದು ರೋಡ್ ಕ್ಲೀನಿಂಗ್ ವೆಹಿಕಲ್ ಏನೋ ಇರುತ್ತೆ. ಗೈಸ್ ಲಿಟ್ರಲಿ ಬಾಯಿಂದ ಹೊಗೆ ಬರ್ತಾ ಇದೆ ಅಷ್ಟಿದೆ, ಸಖತ್ತಾಗೈತೆ ಗೈಸ್. ನನ್ನೇನು ನೋಡ್ತೀರಾ, ಸಿಟಿ ನೋಡಿ ನೋಡಿ ವೋಲ್ಕ್ಸ್ ವ್ಯಾಗನ್. ವಾವ್, ಏನು ಗೈಸ್ ಇದು ಹಿಂಗಿದೆ, ಹತ್ತತ್ರ ಎರಡು ವೀಲು, ಎರಡು ವೀಲು ಹತ್ರನೇ ಇದೆ. ಬಟ್ ಏನು ಇದು ಅಂತ, ಓ ಇದು ಕಾರ್ಗೆ ಅಟ್ಯಾಚ್ ಮಾಡ್ಕೊಂಡು ಹೋಗ್ತಾರಲ್ಲ ಗೈಸ್, ಈ ಮೂವಿಲೆಲ್ಲ ನೋಡಿದಿರಲ್ಲ ಆ ಥರದ್ದು ನೋಡಿ, ಕಾರ್ಗೆ ಹಿಂಗೆ ಅಟ್ಯಾಚ್ ಮಾಡ್ಕೊಂಡು ಹೋಗೋದು. ಈ ಕಡೆ ಮೂವಿಲಿ ನೋಡಿದ್ದೆ ಇದು, ಹೌದು. ಕ್ರೇಜಿ. ಬಿ ಎಮ್ ಡಬ್ಲ್ಯೂ ತುಂಬ ಇದೆ ಗೈಸ್ ಈ ಕಡೆ. I think ನಾನು ಆಫೀಸ್ ಹತ್ರನೇ ಬಂದೆ ಅಂತ ಅನ್ಸ್ಬಿಟ್ಟಿದೆ. ಮೇ ಬಿ ಬಾಷ್ ಆಫೀಸ್ ಇಲ್ಲೆಲ್ಲ ನಿಯರ್ ಬೈಯೇ ಇದೆ. Guys, if I am not wrong, Bosch office ಆ ಕಡೆ ಎಲ್ಲ ಬರುತ್ತೆ ಗೈಸ್. ಕ್ರೇಜಿ.
ನಮ್ಮ ಇಂಡಿಯಾದಲ್ಲೆಲ್ಲ ಇನ್ನೂ ಕಿಯಾ ಸ್ಪೋರ್ಟೇಜ್ ಇದೆಲ್ಲ ಬಂದಿಲ್ಲ ನೋಡಿ, ಇಲ್ಲೈತೆ ಕಿಯಾ ಸ್ಪೋರ್ಟೇಜ್. ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ನಾನು ನೋಡಿದ್ದೆ ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಇದು, ಬಟ್ ರಿಯಲಾಗಿ ಇವತ್ತೇ ನೋಡ್ತಾ ಇರೋದು. ಇಲ್ಲಿ ಯಾವಾಗ ರೋಡ್ ಕ್ರಾಸ್ ಮಾಡಬೇಕು ಅಂತಲೂ ಗೊತ್ತಾಗಲ್ಲ ಗೈಸ್, ಕ್ರೇಜಿ. ಸೊ ಬನ್ನಿ ನೋಡಿ, ಇದೆ ಕಿಯಾ ಸ್ಪೋರ್ಟೇಜ್. ಇದನ್ನ ಇಂಡಿಯಾದಲ್ಲಿ ರಿಲೀಸ್ ಆಗಿಲ್ಲ. ಆ್ಯಂಡ್ ಮತ್ತು ಇಲ್ಲಿ ಫ್ಯೂಲ್ ಸ್ಟೇಷನ್ ನೋಡಿ, I think self ನಾವೇ ಹಾಕ್ಕೊಳ್ಳೋದು ಅನ್ಸುತ್ತೆ ಫ್ಯೂಯಲು. ಆ್ಯಂಡ್ ಎಲ್ಲ ಕಡೆ ನೋಡಿ ನಾವೇ ನಿಲ್ಸ್ಬಿಟ್ಟು ನಾವೇ ಹಾಕ್ಕೊಳ್ಳೋದು. ಕ್ರೇಜಿ ಅಲ್ಲ ಲಿಟ್ರಲಿ. ಇಲ್ಲಿ ಡೀಸೆಲ್ ಪ್ರೈಸು ಅಲ್ಲಿ ಹಾಕಿದ್ದಾರೆ ನೋಡಿ ಮೇಲ್ಗಡೆ, one euros six one dot sixty eight euros. One euros ಅಂದರೆ ನಮ್ಮ ಇಂಡಿಯಾಗೆ ಹಂಡ್ರೆಡ್ ರುಪೀಸು. ಸೊ ನಮ್ಮ ಇಂಡಿಯಾದಲ್ಲಿ ಏಯ್ಟಿ ಸೆವೆನೋ ನೈಂಟಿ ಸೆವೆನೋ ಇದೆ, ಬಟ್ ಇಲ್ಲಿ ಆಲ್ಮೋಸ್ಟ್ ಡೀಸೆಲ್ಲೇ ಅರೌಂಡ್ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಒನ್ ಯೂರೋಸ್. ಕ್ರೇಜಿ. ಇಲ್ಲಿ ಮೇ ಬಿ ಯಾರು ಮನೆ ಒಳಗಡೆ ಪಾರ್ಕಿಂಗ್ ಇಟ್ಕೊಳ್ಳಲ್ಲ ಅಂತ ಅನ್ಸುತ್ತೆ ಗೈಸ್, ಎಲ್ಲ ಆಲ್ಮೋಸ್ಟ್ ರೋಡ್ ಸೈಡೇ ಹಾಕ್ಬಿಡ್ತಾರೆ ನೋಡಿ. ತುಂಬ ಹಳೆ ಕಾಲದ ಕಾರ್ಗಳು ಇದ್ದಾವೆ, ಮಿನಿ ಕೂಪರ್ಸ್ ಇದ್ದಾವೆ, ವೋಲ್ಸ್ ವ್ಯಾಗನ್ ಪೋಲೋ ನಮ್ಮ ಇಂಡಿಯಾದಲ್ಲಿ ಸೌಂಡ್ ಮಾಡೋ ಕಾರ್ ಇದೆ ಅಲ್ವಾ ನೋಡಿ. ಇದೆಲ್ಲ ತುಂಬ ದಿನ ಅನ್ಸ ಆಗಿದೆಯಾ ನಿಲ್ಲಿಸಿ, I don't know, literally ಗೊತ್ತಿಲ್ಲ. ಸುಮ್ಮನೆ ಓಡಾಡ್ತಾ ಇದ್ದೀನಿ ಅಷ್ಟೇ. ಬಿ ಎಮ್ ಡಬ್ಲ್ಯೂ ನೋಡಿ, ಇದೆಲ್ಲ ಅಂದರೆ ಈ ಗೊತ್ತಿಲ್ಲ, ಇದೆಲ್ಲ ಎಷ್ಟು ಇದು ಬಿದ್ದಿದೆ, ಎಲೆಗಳು ಬಿದ್ದಿದೆ, ಕ್ರೇಜಿ ಅಲ್ಲ. ಆಫೀಸ್ ಎಲ್ಲ ನೀವು ಇಲ್ಲೇ ನಿಯರ್ ಬೈ ಗೈಸ್. ನಾನು ಇಂಟರ್ನೆಟ್ ಬೇರೆ ವರ್ಕ ವರ್ಕ್ ಆಗ್ತಾಯಿಲ್ಲ, ತುಂಬ ದೂರ ಹೋದರೆ ಆಮೇಲೆ ಹೋಟೆಲ್ಗೆ ವಾಪಸ್ ಹೋಗೋದು ಹೆಂಗೆ ಅಂತ ಗೊತ್ತಾಗಲ್ಲ. ನೋಡಿ ಬೈಕು, Vienna ಬೈಕ್, ಕಿಯಾ. ಇಲ್ಲೊಂದೇನು ನೋಡಿ ಗೈಸ್, ಅದು ಅದದು ಸೀಡ್. ಇದೆಲ್ಲ ನಮ್ಮ ಇಂಡಿಯಾದಲ್ಲಿ ಇಲ್ವೇ ಇಲ್ಲ, ಇದೆಲ್ಲ ರಿಲೀಸ್ ಆಗಿಲ್ಲ, ಸ್ಪೋರ್ಟೇಜೇ ಆಗಿಲ್ಲ ಆ್ಯಕ್ಚುಲಿ. ನೋಡಿ ವೆಸ್ಪಾ ನಮ್ಮ ಲೋಕಿ ಹತ್ರ ಇದೆ, ಲೋಕಿ ನೋಡ ಗೈಸ್, ನೋಡಿ ಲಿಟ್ರಲಿ ಹೆಂಗಿದೆ ಒಳಗಡೆ ರೋಡೆಲ್ಲ, ಕ್ರೇಜಿ ಅಲ್ಲ.
ಖುಷಿಯಾಗೋ ವಿಚಾರ ಅಂದರೆ ಎಷ್ಟು literally okay road side park ಮಾಡಿದ್ರು ಎಷ್ಟು ನೀಟಾಗಿ ಕಾರಿಂದ ಕಾರ್ಗೆ ಗ್ಯಾಪ್ ಇಟ್ಟು ಎಷ್ಟು ನೀಟಾಗಿ ಪಾರ್ಕ್ ಮಾಡಿದ್ದಾರೆ ನೋಡಿ ಅಲ್ಲ. ಆ್ಯಂಡ್ ಇನ್ನೊಂದು ಏನು ಅಬ್ಸರ್ವ್ ಮಾಡಿದೆ ಅಂದರೆ, ಸಿ ಅರ್ಲಿ ಮಾರ್ನಿಂಗು ಈ ನಮ್ಮ ಇದರಲ್ಲಿ ಆದರೆ ಹೆಂಗೆ ಮಾಡ್ಬಿಡ್ತೀವಿ, ಯಾವ ಜಂಕ್ ಮಾಡೋಗರು ಹಂಗೆ ಮಾಡೋಗರು ಹಿಂಗೆ ಮಾಡೋಗರು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಮರ ಅದು. ಬಟ್ ಇಲ್ಲಿ ಅರ್ಲಿ ಮಾರ್ನಿಂಗು ಸಿಗ್ನಲ್ ರೆಡ್ ಇದೆ, ಯಾರೂ ಇಲ್ಲ. ಇವನ್ ಆ ಕಡೆಯಿಂದನೂ ಕಾರ್ ಯಾವುದು ಬರ್ತಿಲ್ಲ, ಈ ಕಡೆಯಿಂದನೂ ಯಾವುದು ಬರ್ತಿಲ್ಲ. But still peoples they will wait wait ಮಾಡೇ ಸಿಗ್ನಲ್ ಬಿಟ್ಮೇಲೆ ಹೋಗೋದು. ಡಸ್ಟರ್ ಅದು ಹಳೆ ಮಾಡಲು ಅನ್ಸುತ್ತೆ ನೋಡಿ, ವೋಲ್ಸ್ ವ್ಯಾಗನ್ ಕ್ರೇಜಿ ಅಲ್ಲ ಗೈಸ್. ನೋಡಿ ಫ್ಯೂಯಲ್ ಸ್ಟೇಷನ್ ನೋಡಿ ಗೈಸ್, ಸೆಲ್ಫ್ ನೀವೇ ಹಾಕೊಂಡು ಹೋಗೋದು. ಇಷ್ಟು ದಿನ ಯಾವುದೋ ಯಾವ್ದು ಯೂಟ್ಯೂಬ್ ವಿಡಿಯೋದಲ್ಲಿ ನೋಡಿ ಇದು ಮಾಡ್ತಾಯಿದ್ವಿ, ನೀವೇ ಹಾಕೊಂಡು ಹೋಗೋದು. And hope you know that plastic ಬಾಟಲ್ಸ್ನ ಇಲ್ಲಿ ವಾಪಸ್ ಹಾಕಿದ್ರೆ ಇಲ್ಲಿ ಗೆಟ್ ಮನಿ ಅಂತ. ಸಿ ನೋಡಿ ಏನು ಮಾಡ್ತಿದ್ದಾರೆ ಯಾರೋ ಒಬ್ರು ಕಾರ್ನರಲ್ಲಿ. ಪ್ಲಾಸ್ಟಿಕ್ ಬಾಟಲ್ಸ್ನ ಒಳಗಡೆ ಹಾಕಿದ್ರೆ ನಿಮಗೆ ಮನಿ ಸಿಗುತ್ತೆ. ಕಾರ್ ರಿವ್ಯೂ ಮಾಡೋಣ, ಕಿಯಾ ಸ್ಪೋರ್ಟೇಜ್ ಹೆಂಗಿದೆ ಅಂತ. ಸಕ್ಕತ್ತಾಗೈತೆ ಮಾತ್ರ. ಇದೇನೋ ಇಂಡಿಯಾದಲ್ಲಿ ರಿಲೀಸ್ ಆದರೆ ಸರ್ರಿಗೆ ಓಡುತ್ತೆ ಗೈಸ್. ನೋಡಿ ಹೆಂಗಿದೆ ಫಿಯಾಟ್ ನಮ್ಮ ಬಸ್ಸು. ಅಯ್ಯಪ್ಪ, ಓ ಜಂಟಿ ವಾಹನ ನೋಡಿ ಗೈಸ್. ಲಿಟ್ರಲಿ ಯಾರೂ ಇಲ್ಲ, ಆ ಕಡೆ ಸಿಗ್ನಲ್ ಕೂಡ ಯಾರೂ ಇಲ್ಲ ಆ್ಯಂಡ್ ಈ ಕಡೆ ಸಿಗ್ನಲ್ ಕೂಡ ಯಾರೂ ಇಲ್ಲ. ಬಟ್ ಸ್ಟಿಲ್ ಕಾರು ವೆಯ್ಟ್ ಮಾಡ್ತದೆ, ಸಿಗ್ನಲ್ ಬಿಟ್ಮೇಲೆ ಕ್ರಾಸ್ ಆಗೋದು. ನೋಡಿ ಇದೆಲ್ಲ ಜಂಕ್ಷನ್ಸ್ ಥರ ಗೈಸ್. ನೋಡಿ ಸಿಗ್ನಲ್ಗಳೆಲ್ಲ ಸೆಂಟ್ರಲ್ ಹಾಕಿದ್ದಾರೆ ಲಿಟ್ರಲಿ. ನೋಡಿ ಸಖತ್ತಾಗಿದೆ. ಮೇ ಬಿ ಇದೆಲ್ಲ ಸ್ಟ್ರಿಕ್ಟ್ ಫಾಲೋ ಮಾಡ್ತಾರೆ ಅಂತ ಅನ್ಸುತ್ತೆ. What is that? ನೋಡಿ ಟ್ಯಾಕ್ಸಿ ಆ್ಯಕ್ಚುಲಿ ಇದು ನಮ್ಮ ಸೈಡ್ ಟ್ಯಾಕ್ಸಿ ಆಗಿದ್ರೆ ನುಗ್ಗಿಸ್ಬಿಟ್ಟಿರೋರು ನೋಡಿ. ಯಾವುದಪ್ಪ ಅದು, ಅರ್ಬನ್ ಕ್ರೂಸರ್ ಇರಬೇಕು. ಕ್ರೇಜಿ ಅಲ್ಲ ಇದಂತೂ. ನಾನು ಡ್ಯಾಮ್ ಶೋರ್ ಮೂವೀಸಲ್ಲಿ ಅಷ್ಟೇ ನೋಡಿದ್ದು ಈ ಥರ ಕಾನ್ಸೆಪ್ಟ್, ಕಾರ್ಗೆ ಹಾಕೊಂಡು ತೊಗೊಂಡೋಗೋದು.
Actually ನನ್ನ ಫೋನಲ್ಲಿ ಇಂಟರ್ನೆಟ್ ಬರ್ತಾಯಿಲ್ಲ. ಸೊ ಒನ್ಸ್ I meet ನನ್ನ ಕೊಲೀಗ್ ಮೀಟ್ ಆದಮೇಲೆ ಚೆಕ್ ಮಾಡಿಸ್ತೀನಿ. ಅದು ನನಗೆ ಬಂತು ಅಂದರೆ so I don't have any problem. ಎಲ್ಲೋದ್ರೂ ವಾಪಸ್ ಬರೋಕ್ಕೆ ಮ್ಯಾಪ್ ಇರುತ್ತೆ. So I can get back easily. Shop ಕಡೆ ನೋಡಿ ಹೆಂಗಿದೆ. Blumen B and B best is ಬೆಡಿಯಂಟ್. I don't ಏನು ಏನು ಸಿಗುತ್ತೆ ಒಳಗಡೆ ಅಂತ, ಬಟ್ ಏನೋ ಗಿಫ್ಟ್ ಐಟಮ್ಸು, ಊದು ಅದು ಇದೆಲ್ಲ ಇದೆ. ಕ್ರೇಜಿ ಆಗಿದೆ. ಸುಮ್ಮನೆ ಒಂದು ವಾಕು ಬೆಳಗ್ಗೆನೇ ಎದ್ದು. But almost all the cars they will park on the road side. ಅಷ್ಟು ರೋಡ್ ಸೈಡ್ ಕಾರ್ನ ಪಾರ್ಕ್ ಮಾಡಿದ್ರು. ಎಷ್ಟು ಸ್ಪೇಷಿಯಸ್ ಆಗಿದೆ ಗೊತ್ತಾ ರೋಡು ನೋಡಿ. ಈ ನಮ್ಮ ಕಡೆ ಸಂಗೀತ ಪೂರ್ವಿಕಾ ಅಂತೆಲ್ಲ ಇದೆಯಲ್ಲ, ಸೊ ಆ ಥರ ಇಲ್ಲೊಂದು ಶಾಪ್ ಇದೆ ನೋಡಿ, ಆ್ಯಂಡಿ ಶಾಪ್ ಅಂತ. ಸೊ ಮೆನ್ಷನ್ ಮಾಡಿದ್ದಾರೆ ನೋಡಿ, Samsung, M I, Huawei, Apple, maybe mobile store and laptop gadget store ಇರುತ್ತೆ ಇದು ಪಕ್ಕ, ಫಾರ್ ಶ್ಯೂರ್ ಅಲ್ಲ. ಕ್ರೇಜಿ ಆಗೈತೆ. ಇಲ್ಲಿ ನೋಡಿ ಸೈಕಲ್ಗಳೆಲ್ಲ ಎಲ್ಲೂ ನಿಲ್ಸೋಕ್ಕೆಲ್ಲ ಎಲ್ಲ ಹೊರಗಡೆ ನಿಲ್ಸ್ಕೋತಾರೆ. Crazy guys. Alarm ಇಟ್ಟಿದ್ದೆ ಆ್ಯಕ್ಚುಲಿ ಆರೂವರೆಗೆ, ಇವಾಗ ಹೊಡ್ಕೋತೈತೆ ನೋಡಿ. ಇನ್ನು ಆರೂವರೆಗೆ ಗೈಸ್. ಇಲ್ಲಿ ಇಂಡಿಯಾದಲ್ಲಿ ಆಲ್ರೆಡಿ ಇವಾಗ ಒಂದು ಗಂಟೆ. ಯಾವುದೋ ಬೈಕ್ ಬೇರೆ ಇದೆ ನೋಡಿ ಇಲ್ಲಿ, ಯಾವುದೋ ಅಂತ ಗೊತ್ತಿಲ್ಲ. ಫುಲ್ ಕ್ಲೀನ್ ಮಾಡಿ ನಿಲ್ಸ್ಬಿಟ್ಟಿದ್ದಾರೆ. ಇದೆಲ್ಲ ಮರಗಳು ನೋಡಿ ಗೈಸ್ ಯಾವ ಥರ ಇದೆ. ಮೇ ಬಿ ಇಲ್ಲೇ ಚೇರ್ ಗೀರ್ ಎತ್ಕೊಂಡು ಹೋಗ್ಬಿಡ್ತಾರಾ ನೋಡಿ. ಚೇರೆಲ್ಲ ಎಷ್ಟು ನೀಟಾಗಿ ಲಾಕ್ ಮಾಡಿದ್ದಾರೆ, ಟೇಬಲ್ಗೆ ಸೇರಿಸ್ಬಿಟ್ಟು ಚೇರೆಲ್ಲ ಲಾಕ್ ಮಾಡಿದ್ದಾರೆ. ಬಟ್ ಇನ್ನೂ ಓಪನ್ ಆಗಿಲ್ಲ, ಬಟ್ ಎಲ್ಲ ಚೇರ್ಗಳು ಟೇಬಲು ಲಾಕ್ ಆಗಿದೆ. ನಿಮ್ಗೊಂದು ಕಾರ್ ತೋರಿಸ್ತೀನಿ ನೋಡಿ. ನಮ್ಮ ಕಡೆ ಈ ಕಾರಿಗೆ ಏನಂತ ಹೇಳ್ತೀರಾ? ಕಿಡ್ನಾಪಿಂಗ್ ವ್ಯಾನ್ ಒಮಿನಿ ಅಂತ ಹೇಳ್ತೀರಾ? ಇಲ್ಲಿ ನೋಡಿ, ಸೇಮ್ ಪ್ಯಾಟ್ರನ್ ವೋಲ್ಸ್ ವ್ಯಾಗನ್ ಹಳೆ ಕಾರು, ಸಕಲ ಆಯ್ತಲ್ಲ ನೋಡಿ, ಕ್ರೇಜಿ.
Guys, ಇದೆ ನಮ್ಮ ಹೋಟೆಲ್ಲು. ಏಯ್ಟ್ ಫ್ಲೋರ್ ಇದೆ ಹೋಟೆಲ್ ಯೂರೋಸ್ಟಾರ್ಸ್ ಎಂಬಸಿ. ಅದರ ಆಪೋಸಿಟೇ ಬಸ್ ಸ್ಟಾಪ್ ಬಸ್ ಸ್ಟಾಪ್ ಇದೆ ನೋಡಿ. ನೆಕ್ಸ್ಟ್ ಯಾರನ್ನ ಬಾಷಿಂದ ಬಂದರೆ ಆರಾಮಾಗಿ ಇಲ್ಲೇ ಮಾಡ್ಕೊಳ್ಳಿ. ಸಖತ್ತಾಗೈತೆ, ನೀಟಾಗಿದೆ. ಆ್ಯಂಡ್ ಬಸ್ ಸ್ಟಾಪು ನಿಯರ್ ಬೈಯೇ ಬರುತ್ತೆ. ಸುಮ್ಮನೆ ಬಸ್ ಸ್ಟಾಪಲ್ಲಿ ಕೂತ್ಕೊಳ್ಳೋಣ, ಯಾವುದೋ ಬಸ್ಸು ಕಾಯ್ತಾ ಇದೀವಿ ಅಂತ. ಅಣ್ಣ, ಇಲ್ಲಿ ಕಲಾಸಿಪಾಳ್ಯಕ್ಕೆ ಹೋಗೋ ಬಸ್ ಬರುತ್ತಾ ಅಣ್ಣ? ಅಲ್ಲ ಗೈಸ್, ನೋಡಿ, ಒಂದು ದಿನ ಬಸ್ ಸ್ಟಾಪಲ್ಲಿ ಒಂದು ದಿನ.
ಹಿಂದೆ ನೋಡಿ ಇವ್ರವ್ರೆ ಸರ್.
ಹಾಂ ಗೈಸ್, ಬಸ್ ನೋಡಿ ಹೆಂಗಿದೆ.
Sir, good morning.
Hi sir.
ಎಲ್ಲಿ ನಿಮ್ಮ ಮಗ ತೋರಿಸ್ತಾ ಇಲ್ಲ, ಬೇರೆ ಬೇರೆ ಬಿಲ್ಡಿಂಗ್ ನಲ್ಲಿ ತೋರಿಸ್ತಾ ಇದೀಯಾ?
ಏ ನನ್ನ ಮಕ್ಕ ಡೈಲಿ ನೋಡ್ತೀರಾ ಸರ್, ದೇಶ ನೋಡ್ಬೇಕು ಸರ್. ನೋಡಿ, ಫುಲ್ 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 ಲಾಗ್ ಮಾಡ್ತಾ ಇದ್ದೀನಿ ನೋಡಿ, ನೀವು ಬರ್ತೀರಾ ಅವಾಗ ಲಾಗಲ್ಲಿ.
ನಮ್ಮೂರಲ್ಲಿ ಬಿಲ್ಡಿಂಗ್ ಐತೆ ಸರ್, ಬೇಜಾನ್ ಅಂತ. ಹಂಗ?
ಹಾಂ ನೋಡಿ, ವೆಂಕಟೇಶ್ವರಣ್ಣ ವಿಯಾನದಲ್ಲಿ ಅಂತ.
ಎಷ್ಟ್ ಗಂಟೆ ಎಷ್ಟ್ ಗಂಟೆಗೆ ಹೋದ್ರ ಅಲ್ಲಿಗೆ?
ಸೊ ನಾನು ನಿನ್ನೆ ರಾತ್ರಿ ಬಂದೆ. ಗೈಸ್ ನೋಡಿ, ಬೆಳ ಬೆಳಿಗ್ಗೆ ಎಲ್ಲ ನಾಯಿಗಳನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ ಹಿಂಗೆ. ಬೆಳಕಾಯ್ತು ನೋಡಿ guys, almost seven o'clock ಇರೋ ಆಗಿರಬೇಕು. ಇವಾಗ ನೋಡಿ ಹೇಗೆ ಕಾಣಿಸುತ್ತೆ, ಕ್ರೇಜಿ ಇಲ್ಲ? ಅದು ಬೆನ್ಸು ಟ್ಯಾಕ್ಸಿ ಹೆಂಗಿದೆ, ಸಖತ್ತಾಯ್ತಲ್ಲ. ಹಿಂದೆಗಡೆ ಹಾಕೊಂಡು ನೋಡ್ಬೋದು ಟ್ಯಾಕ್ಸಿ.